ಗ್ರೇಟ್ ಖಾಲಿ ಅವರು ಒಂದು ಉಡುಗೊರೆ ಕೊಟ್ಟಿದ್ದರು. ಜಾಮಿಯಾ ಮಸೀದಿಲಿ ಕೂರಿಸಿ ನನಗೆ ಆ ಗುರುಗಳು ಕೂತ್ಕೊಳ್ಳುವಂಥ ಜಾಗದಲ್ಲಿ ನನ್ನನ್ನು ಕೂರಿಸಿ ಅವರೊಂದು ಗೌರವ ಕೊಟ್ಟಿದ್ದರು.
ಸನ್ಮಾನ ಮಾಡಿದ್ರು.
ಇದು ನನ್ನ ಜೀವನದಲ್ಲಿ ಮರೆಯೋಕ್ಕಾಗದಿರುವಂಥ ಕ್ಷಣ, ಮರೆಯೋಕ್ಕಾಗದಿರುವಂಥ ದಿನ. ಲಾಕ್ಡೌನ್ ಟೈಮಲ್ಲೇ ನಾನು ಕೆಲಸ ಮಾಡಿರೋದು ಜಾಸ್ತಿ.
ಆಗಲೇ ನೀವು ಜನಕ್ಕೂ ತಲುಪಿರೋದು ಹೆಚ್ಚು ನನ್ನ ಪ್ರಕಾರ, ಯಾಕಂದರೆ
ಓ ಹೌದೌದೌದು, ಆ ಕೆಲಸ ಮಾಡಿದ್ದೀವಿ, ಜನಕ್ಕೆ ತಲುಪಲಿ ಅನ್ನೋ ಉದ್ದೇಶಕ್ಕಲ್ಲ, ಮಾನವೀಯತೆ. ಇನ್ನೊಂದು ಏನಾಗುತ್ತೆ ಗೊತ್ತಣ್ಣ, ಎಷ್ಟೋ ಜನ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಮೈ ತುಂಬ ಬಟ್ಟೆ ಹಾಕಂತಾರೆ, ಹೊರಗಡೆ ಹೋಗಿ ಏನಂತಾರೆ ಗೊತ್ತಾ, ಚೆನ್ನಾಗಿ ನೋಡ್ಕೊಂಡಿಲ್ಲ, ಊಟ ಕೊಟ್ಟಿಲ್ಲ, ಬಟ್ಟೆ ಕೊಟ್ಟಿಲ್ಲ.
ಅವರೇ ಎಲ್ಲ ಈಗ. ಹಾಂ ಹ್ಞೂ ಹ್ಞೂ ಹೌದಾ?
ಇದು ನನಗೆ ಸಂತೋಷ್ ಹೆಗ್ಡೆ ಸಾಹೇಬ್ರ ಕೈಯಲ್ಲಿ, ಹೌದು ಅವ್ರ ಕೈಯಲ್ಲಿ ಸಿಕ್ತು.
ಓ, ನ್ಯಾಯಾಧೀಶರು, ಓಹೋ, ಲೋಕಾಯುಕ್ತರು,
ಹಾಗಾಗಿ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ.
ಸತ್ಯ.
ಕಲಿಯುಗದ ಇತಿಹಾಸ ಪುಟದಲ್ಲಿ ತೆಗೆದ್ರು ಯಾರು ಕೂಡ ಅನಾಥಾಶ್ರಮದಲ್ಲಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಲ್ಲ.
ಹಾಂ ಹಾಂ
ಅನಾಥ ಮಕ್ಕಳಿಗೆ ಅಥವಾ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ವಲಸೆ ಕಾರ್ಮಿಕರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣಕ್ಕೆ ಏನಾದರೂ ಒಂಚೂರು ಅವರಿಗೆ ಉಚಿತ ಶಿಕ್ಷಣಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತೇಳಿ ಒಂದು ಏಳೆಂಟು ವರ್ಷಗಳಾಗಿರ್ಬೋದು ಸ್ವಾಮಿ ಆರಾಧಕನಾಗಿ ಇವತ್ತು ಸೇವೆ ಸಲ್ಲಿಸ್ತಾ ಇದ್ದೀನಿ.
ಓ
ಕಲಿಯುಗದ ಇತಿಹಾಸದಲ್ಲಿ ಶನೇಶ್ವರ ಸ್ವಾಮಿ ಅಂದರೆ ಎಲ್ಲರಿಗೂ ಅಪಾರವಾದಂಥ ಭಕ್ತಿ, ಅಪಾರವಾದಂಥ ಭಯ, ಅಪಾರವಾದಂಥ ಇದಿರುತ್ತೆ ನಂಬಿಕೆಗಾಗಿ.
ಹ್ಞೂ ಹ್ಞೂ ನಂಬಿಕೆ ನಂಬಿಕೆ ನಂಬಿಕೆ.
ಕಲಿಯುಗದ ಇತಿಹಾಸದಲ್ಲಿ ಒಂದು ಅನಾಥಾಶ್ರಮದಲ್ಲಿ ಇರ್ತಕ್ಕಂಥ ಏಕೈಕ ವಿಗ್ರಹ.
ಹೌದಾ?
ಕಲಿಯುಗದ ಇತಿಹಾಸ ಪುಟದಲ್ಲಿ ತೆಗೆದ್ರು ಯಾರು ಕೂಡ ಅನಾಥಾಶ್ರಮದಲ್ಲಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಲ್ಲ.
ಹಾಂ ಹಾಂ
ಹಿಂದೆ ಋಷಿಮುನಿಗಳು ಕೂಡ ಈ ಒಂದು ಸಾಹಸಕ್ಕೆ ಕೈ ಹಾಕಿಲ್ಲ.
ಹಾಂ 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 ಓಹೋ, ನಿಮಗೆ ಇದರ ಸಂಕಲ್ಪ ಇತ್ತ?
ನಾನು ಸಂಕಲ್ಪ ಇರಲಿಲ್ಲ, ಅವರ ಸಂಕಲ್ಪ ಆಗಿತ್ತು ಅನ್ಸುತ್ತೆ, ನೀವು ಇದನ್ನ ಮಾಡಬೇಕು ಅನ್ನೋದು.
ಹ್ಞೂ ಹ್ಞೂ ಹೌದಾ?
ಸೊ ನನ್ನ ಸಂಕಲ್ಪ ಅಲ್ಲ ಇದು, ಅವ್ರು ಮಾಡಿಸ್ಕೊಳ್ತಾರದು.
ಈ ಜಾಗ ನೀವು ಬಂದ್ಮೇಲೆ ಕಟ್ಟಿದ್ದ?
ಇಲ್ಲ, ಇದು ಫಸ್ಟ್ ಬಂದಾಗ ಬಾಡಿಗೆಗೆ ನಾನು ಬಂದಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ಇದನ್ನು ನಾವು ಪರ್ಚೇಸ್ ಮಾಡಿ ಈ ಜಾಗವನ್ನು ಕೂಡ ಜನಸ್ನೇಹಿ ಚಾರಿಟೇಬಲ್ ಟ್ರಸ್ಟ್ ಹೆಸರಿಗೆ ಬರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಉತ್ತಮ ಅನಾಥ ಮಕ್ಕಳಿಗೆ ಅಥವಾ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ವಲಸೆ ಕಾರ್ಮಿಕರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣಕ್ಕೆ ಏನಾದರೂ ಒಂಚೂರು ಅವರಿಗೆ ಉಚಿತ ಶಿಕ್ಷಣಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತೇಳಿ, ಹಾಂ ಹೌದು, ಒನ್ ಟು ಟೆನ್ ಉಚಿತ ಶಿಕ್ಷಣ ಮಾಡಬೇಕನ್ನೋ ಒಂದು ಆಲೋಚನೆಯಲ್ಲಿ ಇದ್ದೀನಿ.
ಹೌದಾ? ಓ, ಶಿಕ್ಷಣದ ಯೋಚನೆ ಇದೆಯಾ ನಿಮಗೆ? ಓ, ಯಥಾವತ್ ಸಿದ್ಧಗಂಗಾ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಕಾಯಕವನ್ನು ನಾವು ಕೂಡ ಅಷ್ಟೇ ಗೌರವಿಸ್ತೀವಿ.
ಹಾಂ, ಈಗ ಒಂದು ಎರಡು ದಾಸೋಹ ಇದೆ, ತ್ರಿವಿಧ ಅನ್ನ, ಅಕ್ಷರ, ಆಶ್ರಯ. ಈಗ ಅಕ್ಷರ ಇಲ್ಲ ಅಷ್ಟೇ, ಬಿಟ್ಟರೆ ಅನ್ನ ಆಶ್ರಯ ಇದೆ.
ಹ್ಞೂ ಇದೆ, ಅಕ್ಷರ ಕೂಡ ಬರುತ್ತೆ, ಆಗತ್ತೆ.
ಅದು
ಈಗ ಮಕ್ಳಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಈ ರೀತಿ ಇರಬೇಕು ಅನ್ನೋ ಕಾರಣಕ್ಕೆ.
ಓ, ಇದು ಅಲ್ಲಿರೋದ್ರ ನೀಲಿ ನಕ್ಷೆ.
ಹಾಂ ಹೌದು ಹೌದು, ಈ ಮಕ್ಕಳಿಗೆ ಅಲ್ಲೇ ಒಂದು ಹಾಕ್ಬಿಟ್ಟಿದ್ದೀನಿ ನೋಡಿ, ಒಂದು ಲೈನ್.
ಹಾಂ ನೋಡಿ, ಅಲ್ಲಿ
ಇದನ್ನು ನೀವು ಓದಿ ಹೇಳಿದ್ರೆ ಚೆನ್ನಾಗಿರತ್ತೆ.
ಪೇಪರ್ ಹಾಯ್ದು ಜೀವನ ಕಟ್ಟಿಕೊಳ್ಳೋ ಬದಲು ಪುಸ್ತಕ ಕೈಗಿಟ್ಟು ಜೀವನ ಕಟ್ಟಿಕೊಳ್ಳೋದು ನೆರವಾಗುತ್ತೆ. ಓಹೋ ಹೋ, ಓಕೆ. ಎಸ್ಪೆಷಲಿ ಇಂಥವ್ರ ಮೇಲೆ ನಿಮ್ಮ ಗಮನ ಜ ಇದೆ.
ಹಾಂ, ಅಂಥವ್ರಿಗೋಸ್ಕರ.
ಓ ಓಹೋ, ಇದು ಅರ್ಧ ಈ ಬಡ ಪರಿಸ್ಥಿತಿ, ಅದರ್ಧ ಶಿಕ್ಷಣ ಸಿಕ್ಕದಾಗ ಪರಿಸ್ಥಿತಿ.
ಹಾಂ ಹೌದು
ಓ, ನಿಮ್ಮದೇ ಆಲೋಚನೆನಾ ಇದು?
ಹೌದೌದು ಹೌದು.
ಓಕೆ, ಅಮ್ಮವರೆಲ್ಲ ಇದ್ರ ಬಗ್ಗೆ ಏನು ಯೋಚನೆ ಮಾಡ್ತಾರೆ?
ಇದು ಇಲ್ಲ, ಅವರು ಅವರು ಸಾರಥಿಯಾಗಿ ನಿಂತಿದ್ದಾರೆ.
ನೀವೇನು ಓದಿದ್ದೀರಿ? P U C. ಓ, ಇವರು ಏಳನೇ ಕ್ಲಾಸು.
ಹಾಂ, ಅದ್ಭುತ ಅದ್ಭುತ.
ಹೀಗೆ ದೇವಾನ್ ದೇವತೆಗಳೇ ಒಬ್ಬ ಬಡವನನ್ನು ಕಂಡಾಗ ಈ ರೀತಿ ಅಪ್ಕೊಳ್ತಾರೆ,
ಆ ಮನುಷ್ಯರಾದವ್ರು ನೀವ್ಯಾಕೆ ದೂರ ಇಡ್ತೀರಿ ಅಂತ.
ನೀವು ಯಾಕೆ ದೂರ ಇಡ್ತೀರ ಅನ್ನೋ ಒಂದು ಸಂದೇಶ.
ಆ ಭಾಳ ಅದ್ಭುತ. ಹರಸೋ ಕೈಗಳು ಆಶೀರ್ವದಿಸೋ ಶಕ್ತಿ ಜನಸ್ನೇಹಿಗೆ ಶರೀರ. ಓ, ಬಹಳ ಅದ್ಭುತ. ಓ, ಇದೆಲ್ಲ ಸಂಪೂರ್ಣ ಆಶೀರ್ವಾದದ ಮೇಲೆ ಕೇಂದ್ರೀಕೃತವಾಗಿರೋದು, ಹಣಕ್ಕೂ ಮೀರಿದ್ದದು ಅಲ್ವೇ?
ಹೌದು ಹೌದು.
ಬಹಳ ಸಂತೋಷ.
ಸೊ ಈ ರೀತಿಯಾಗಿ ಸೇವೆ ನಡೆಯುತ್ತೆ.
ಇದು ಇದೇನಕ್ಕೆ ಬಳಸ್ತೀರಿ ನೀವು?
ಇದು ಪಾತ್ರೆ ತೊಳೆಯೋದಕ್ಕೆ ಇಲ್ಲಿ ಹೊರಗಡೆ ಎಲ್ಲ, ಯಾಕಂದರೆ ಜಾಗ ಚಿಕ್ಕದಿರೋದ್ರಿಂದ ಬೇರೆ ನಮಗೆ ಹೊರಗಡೆ ಪಾತ್ರೆ ತೊಳೆಯೋದಕ್ಕೆ ಅವಕಾಶ ಎಲ್ಲೂ ಜಾಗ ಇಲ್ಲ.
ಇಲ್ಲಿ ತೊಳಿತಾರೆ. ಹ್ಞೂ ಹ್ಞೂ
ಇಲ್ಲೇ ಇರೋದ್ರಿಂದ ಇಲ್ಲೇ ಒಂದು ತೊಟ್ಟಿ ಮಾಡಿದ್ದೀವಿ, ಪಾತ್ರೆ ತೊಳೆಯೋದಕ್ಕೆ, ತಟ್ಟೆ ತೊಳೆಯೋದಕ್ಕೆ ಯೂಸ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಅದೇ ನನ್ನ ಪ್ರಶ್ನೆ, ಇಲ್ಲಿ ಆಶ್ರಮದಲ್ಲಿ ಒಟ್ಟು ಸಿಬ್ಬಂದಿ ಅಥವಾ ನೊಂದವರು ಎಲ್ಲ ಸೇರಿ ಎಷ್ಟು ಜನ ಇದ್ದಾರೆ?
ಒಂದು ನೂರ ಅರವತ್ತಕ್ಕಿಂತ ಜಾಸ್ತಿ ಇದ್ದಾರೆ ಸರ್, ನೂರ ಅರವತ್ತಕ್ಕಿಂತ ಜಾಸ್ತಿ ಇದ್ದಾರೆ.
ನೂರ ಅರವತ್ತು
ಪೇಷಂಟ್ಗಳೇ ಒಂದು ನೂರೈವತ್ತೈದು ಆ ಥರ ಇದ್ದಾರೆ.
ಪೇಷಂಟ್ಗಳೇ, ಅಂದರೆ ಆಶ್ರಯ ಪಡೆದಿರೋರು,
ಹ್ಞೂ ಎಲ್ಲ ಅನಾಥರು, ನಿರ್ಗತಿಕರು, ದೇವ್ರ ಮಕ್ಕಳು, <laughs> ದೇವ್ರ ಮಕ್ಕಳು ನೋಡಿ.
ದೇವರ ಮಕ್ಕಳು, ದೇವರ ಮಕ್ಕಳು. ಹಾಂ,
ಅವರೆಲ್ಲ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡಿರೋಂಥವ್ರು. ಅವರು ಅವ್ರು ಹೇಳೋದು ನಿಮಗೆ ಗೊತ್ತಾಗುತ್ತೆ, ನಾವು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ ಅಂಥ ವ್ಯಕ್ತಿಗಳು.
ಹೌದು ಹೌದು.
ಶನೇಶ್ವರ ಸ್ವಾಮಿಯವರ ಮೂಲ ವಿಗ್ರಹ,
ಇಲ್ಲಿ ಮೂಲ ವಿಗ್ರಹ
ಮೂಲ ವಿಗ್ರಹ ಇದು ಯಾರೋ ಭಕ್ತಾದಿಗಳು ಬರಲಿ ಅನ್ನೋ ಕಾರಣಕ್ಕೆ ಮಾಡಿದ್ದಲ್ಲ, ಅಲ್ಲ, ಇಲ್ಲಿ ನಾವು ಇಲ್ಲಿರ್ತಕ್ಕಂಥವ್ರ ನೆಮ್ಮದಿಗೋಸ್ಕರ ಮಾಡಿದ್ದು.
ಅಲ್ಲ, ಪ್ರಚಾರಕ್ಕಲ್ಲ, ಆಶೀರ್ವಾದಕ್ಕೆ. ಹೌದು.
ಬಟ್ ಆ ಒಂದು ನೆಮ್ಮದಿಯಿಂದ ಲಕ್ಷಾಂತರ ಜನಕ್ಕೆ ಒಳ್ಳೇದಾಗಿರೋದನ್ನ ನಾವು ಬೇರೆಯವ್ರ ಬಾಯಿಂದ ಕೇಳ್ಪಟ್ಟಿದ್ದೀವಿ.
ಹೌದಾ?
ಇಲ್ಲಿ ಮಾನಸಿಕ ಅಸ್ವಸ್ಥರು ಹುಚ್ಚಾಗಿ ಬಂದಂಥವ್ರು ಅವರು ಪರಿಪೂರ್ಣವಾಗಿ ರೆಡಿಯಾಗಿ ಮನೆಗೆ ಹೋಗಿರೋರು ಸಾವಿರ ವಿಡಿಯೋಗಳು ಹಾಕಿದ್ದೀನಿ, ಯಾವುದೇ ಮೆಡಿಸಿನ್ ಇಲ್ಲದೆ
ಹಾಂ, ಅಂದರೆ ಮಾನಸಿಕ ಕ್ಷಮತೆಯನ್ನು ಕಳ್ಕೊಂಡವರು.
ಹುಚ್ಚರಾಗಿ ಹುಚ್ಚರಾಗಿ ಅನಾಥರಾಗಿ ಬೀದಿ ಬೀದಿಲಿ ಅನ್ ಅಲ್ಕೊಂಡು ತಿನ್ನೋಂಥ ವ್ಯಕ್ತಿಗಳು ಬಂದು ಇಲ್ಲಿ ರೆಡಿಯಾಗಿ ಯಾವುದೇ ಮೆಡಿಸಿನ್ ಇಲ್ಲದೆ ಗುಣ ಆಗಿ ಅವ್ರ ಅಡ್ರೆಸ್ಗಳನ್ನ ಹೇಳಿ ಮನೆ ಕಳಿಸಿರೋದು ಸಾವಿರ ಇದೆ ಇದೆ ನೋಡಿ.
ಹ್ಞೂ ಹಾಂ, ಹೌದಾ?
ಇಲ್ಲಿರೋರ್ಗೆ ಯಾರಿಗೂ ನಾವು ಕೆಲಸ ಹೇಳಿ ಮಾಡಿಸ್ತಿರೋದಲ್ಲ, ಅವ್ರವ್ರ ಕರ್ತವ್ಯ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ
ಊಟ ಆಯಿತು, ಊಟ ಆದ ತಕ್ಷಣ ಈ ಪ್ಲೇಸ್ನ ತೊಳಿಬೇಕು, ನೀಟಾಗಿ ಇಟ್ಕೋಬೇಕು, ಸ್ವಚ್ಛತೆ ಕಾಪಾಡ್ಕೋಬೇಕು, ಅದು ಅನ್ನೋದನ್ನು ಅವರವರೇ ಡಿಸೈಡ್ ಮಾಡಿಕೊಂಡು.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ. ಹಾಂ ಹಾಂ. ಇವ್ರು ಎಷ್ಟು ದಿನ ಆಯಿತು ಬಂದು?
ಇವರೊಂದು ವೀಕ್ ಆಯಿತು, ಬಟ್ ಇವರು ಸ್ಥಿಮಿತ ಇಲ್ಲ.
ಹಾಂ ಹಾಂ. ಇಲ್ಲ ಇಲ್ಲ.
ಬನ್ನಿ.
ಓ,
ಸೊ ಇಲ್ಲಿರುವಂಥ ಯಾವುದೇ ಹಾಂ ನಂದೊಂದು ಸಣ್ಣ ಆಫೀಸ್ ಇದು.
ಇದು ನಿಮ್ಮ ಆಫೀಸ್. ಅಷ್ಟು ಪ್ರಶಸ್ತಿಗಳು.
ಇದು ನಿಮಗೆಲ್ಲ ಇನ್ಫಾರ್ಮೇಷನ್ಸ್ ಅದರಲ್ಲಿ ಇರುತ್ತೆ.
ನೋಡಿ, ಇದು ನಾವಿರುವವರೆಗೂ ನೀವು ಯಾರೂ ಅನಾಥರಲ್ಲ ಅನ್ನೋದು ಒಟ್ಟಾರೆ ಆಶ್ರಮದ ಉದ್ದೇಶವನ್ನು ಹೇಳತಕ್ಕಂಥದ್ದಿದು. ಆ್ಯಂಡ್ ಇಲ್ಲೊಂದು ಸಾಲು, ನಾನು ಮನುಷ್ಯರನ್ನು ಪ್ರೀತಿಸುತ್ತೇನೆ, ಗೌರವಿಸುತ್ತೇನೆ, ಆರಾಧಿಸುತ್ತೇನೆ, ಯಾಕಂದರೆ ನಾನೂ ಮನುಷ್ಯ. ಆಹಾ, ಇದು ನಿಮ್ಮ ಸ್ವಂತ ರಚನೆ, ಎಂಥ ಅದ್ಭುತ ಇದು.
ಹೌದು, ಗ್ರೇಟ್ ಖಾಲಿ ಅವರು ಒಂದು ಉಡುಗೊರೆ ಕೊಟ್ಟಿದ್ದರು. The W ಇಲ್ಲಿಗೆ ಬಂದಿಲ್ಲ, ಫೈವ್ ಸ್ಟಾರ್ ಹೋಟ್ಲಿಗೆ ಕರೆಸಿ ನನಗೆ ಒಂದು ಉಡುಗೊರೆ ಕೊಟ್ಟಿದ್ದರು.
ಬಂದಿದ್ ಇಲ್ಲಿಗೆ ಬಂದಿದ್ರಾ? ಹೌದಾ? ಅವ್ರು ಡಬ್ಲ್ಯೂ ಡಬ್ಲ್ಯೂ ರೆಸ್ಲರು.
ಇದು ಹೌದು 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 ನಮ್ಗೆ ಗ್ರೇಟ್ ಖಾಲಿ ಅವ್ರು ಕೊಟ್ಟಿರೋದು.
ಹ್ಞೂ, ಇವರೇ ಕೊಟ್ಟ, ಅವ್ರು ಕೊಟ್ಟಿದ್ದ?
ಹಾಂ, ಅವ್ರು ಕೊಟ್ಟಿರೋದು ಇದು.
ಓಹೋ ಹೋ ಹೋ ಹೋ.
ಇದನ್ನು ತೊಗೊಂಡು ಬಂದಾಗ ಎಷ್ಟು ಕೋಟಿ ಕೊಟ್ರಪ್ಪ ಅಂತ ಕೇಳಿದರು ಒಂದಷ್ಟು ಜನ ಕಮೆಂಟಲ್ಲಿ.
ಹಾಂ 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 ಹಾಂ.
ಯಾಕಂದ್ರೆ ಅವ್ರು ಗ್ರೇಟ್ ಖಾಲಿ ಅವರಲ್ವಾ.
ಅವ್ರು ದೊಡ್ಡದಾಗೆ ಕೊಟ್ಟಿರ್ತಾರೆ ಅಂತ.
ಈ ಸೂಟ್ ಕೇಸ್ ಹಿಡ್ಕೊಂಬಂದು ವಿಡಿಯೋ ಹಾಕಿದ್ದೆ, ಒಂದು ಅವ್ರು ಯಾರೋ ಒಬ್ರು ಕಮೆಂಟ್ ಹಾಕಿದ್ದು ಒಂದು ಐದು ಕೋಟಿ ಕೊಟ್ಟಿರ್ಬೋದಂತ.
ಹಾಂ ಹಾಂ ಹಾಂ. ಅಯ್ಯೋ, ಸೂಟ್ಕೇಸ್ ನೋಡಿದಾಗ ಅವ್ರಿಗೆ ಅದೇ ಯೋಚನೆ ಬಂದಿರುತ್ತೆ. ಹೋ ಹೋ ಹೋ.
ಅದನ್ನು ಯಾರೂ ತೆಗಿಯೋಕ್ಕಾಗಲ್ಲ.
ಇದು ನಿಮ್ಮ, ಹೌದಾ?
ಅದು ನಂಬರ್ಸ್ ಇಟ್ಟಿರ್ತಾರೆ.
ಹ್ಞೂ ತೋರಿಸ್ತೀನಿ.
ನೀವಿಟ್ಟಿದ್ದ ಬೇರೆಯವ್ರಿಟ್ಟಿದ್ದ?
ಇಲ್ಲ, ಅವರು ಗೊತ್ತಿತ್ತು, ನಾನು ತೆಗಿತೀನಿ.
ಆಯಿತು, ಆಮೇಲೆ ತೋರಿಸೋಣ ಬನ್ನಿ, ಇವನ್ನೆಲ್ಲ ತೋರಿಸಿ.
ಇದು
ಇವೆಲ್ಲ ನಿಮಗೆ ನಿಮ್ಮ ಸೇವೆಗೆ ಮೆಚ್ಚಿ ಕೊಟ್ಟಿರ್ತಕ್ಕಂಥದ್ದು.
ಕೊಟ್ಟಿರ್ತಕ್ಕಂಥದ್ದು. ಇದು ಜಾಮಿಯಾ ಮಸೀದಿ ಗೊತ್ತಿರ್ಬೇಕು ತಮಗೆ.
ಆ ಅದ್ಭುತ. ಆ ನಾನು ಗಮನಿಸಿದೆ, ಅದು ಹಿಂದೂ ಮುಸ್ಲಿಂ ವಿಚಾರವಾಗಿ ಚರ್ಚೆ ಆಯ್ತಿತ್ತು ಆ ಸಮಯದಲ್ಲಿ.
ಹಾಂ, ಎಲ್ಲ ಹೌದು ಹೌದು. ಇಲ್ಲ, ಮುಸ್ಲಿಮ್ಸ್ ಅವ್ರಿಗೂ ಕೂಡ ನಾನು ಭೇದ ಭಾವ ಮಾಡಿದೆ, ಯಾವುದೇ ಜಾತಿ ಧರ್ಮ ನೋಡಿದೆ, ಎಷ್ಟೋ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ರಕ್ಷಣೆ ಮಾಡಿ ಸೇವ್ ಮಾಡಿ ಅವ್ರನ್ನ ಮನೆಗೆ ತಲುಪಿಸಿರೋ ಎಷ್ಟೋ ಉದಾಹರಣೆಗಳಿದೆ.
ಹಾಂ, ಓ,
ಹಂಗಾಗಿ ಜಾಮಿಯಾ ಮಸೀದಿಲಿ ಕೂರಿಸಿ ನನಗೆ ಆ ಗುರುಗಳು ಕೂತ್ಕೊಳ್ಳುವಂಥ ಜಾಗದಲ್ಲಿ ನನ್ನನ್ನು ಕೂರಿಸಿ ಅವರೊಂದು ಗೌರವ ಕೊಟ್ಟಿದ್ದರು.
ಸನ್ಮಾನ ಮಾಡಿದ್ರು.
ಇದು ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರುವಂಥ ಕ್ಷಣ, ಮರೆಯೋಕ್ಕಾಗದೇ ಇರುವಂಥ ದಿನ.
ಹ್ಞೂ ಹ್ಞೂ,
ಮತ್ತು ಅವರೊಂದು ಮಾತು ಹೇಳಿದ್ರು, ಈ ಒಂದು ಜಾಗದಲ್ಲಿ ಒಬ್ಬ ಹಿಂದೂ ಹುಡುಗನನ್ನು ಕರೆದು ಕೂರಿಸಿರೋದು ಇಟ್ಟೆ ಇದೇ ಮೊಟ್ಟ ಮೊದಲು ಅಂತ. ಸೊ ಅದು ಜಾತಿ ಅಂತ ಅಲ್ಲ.
ಖಂಡಿತ ಖಂಡಿತ. ಅಲ್ಲ, ಅದು ಬೇರೆ ಬೇರೆ ಕಾರಣಗಳಿಗೆ ಬಹಳ ಸೂಕ್ಷ್ಮ ವಿಚಾರ ಅದು ಅಲ್ವೇ?
ಹೌದು ಹೌದು. ಆದರೆ ನನಗೆ ಅದು ತುಂಬ ಪ್ರೌಡ್ ಆಗಿತ್ತು, ತುಂಬ ಖುಷಿಯಾಗಿತ್ತು.
ಯಾಕಂದರೆ ಅದು ವಿಶ್ವ ವಿಶ್ವಮಾನವರ ರೀತಿಯಲ್ಲಿ ನೀವು ಕಂಡಿದ್ದೀರಿ.
<laughs> ಅದು ನನಗೆ ಭಾಳ ಇಷ್ಟ ಆಗಿದಂಥ ಒಂದು ಅದ್ಭುತವಾದಂಥ ಒಂದು ಗಿಫ್ಟ್ ಇದು ಇದು ಕೂಡ.
ಹಾಂ, ಗ್ರೇಟ್ ಗ್ರೇಟ್.
ಆಮೇಲೆ ಸಾಕಷ್ಟು ಜನ ನನ್ನ ಸೇವೆನ ನೋಡಿ, ನಾನು ಯಾವುದು ಕೂಡ ಇದುವರೆಗೂ ಯಾವುದೇ ಒಂದು ಇಲಾಖೆಗೂ ನಾನು ಪತ್ರ ಬರೆದವನಲ್ಲ.
ಹ್ಞೂ ಹ್ಞೂ,
ನನ್ನ ಸೇವೆನ ಗುರುತಿಸಿ ನನಗೊಂದು ಪ್ರಶಸ್ತಿಯನ್ನು ಕೊಡಿ, ಅಥವಾ ನೀವು ನನ್ನನ್ನು ಯಾವುದಾದ್ರೂ ಒಂದು ಇದಕ್ಕೆ ಇದು ಮಾಡಿ ಆಯ್ಕೆ ಮಾಡಿ, ನಾನು ಇವತ್ತವರೆಗೂ ಯಾವತ್ತೂ ಯಾವುದಕ್ಕೂ ನಾನು ಹೋದವನಲ್ಲ.
ಪ್ರಶಸ್ತಿ ಕೊಡಿ ಅಂತ. ಓಹೋ ಹೋ ಹೋ ಓ ಹೋ ಹೋ, ಹಾಂ ಹಾಂ,
ನನಗೆ ಎಷ್ಟೋ ಜನ ಕೊಡೋದಕ್ಕೆ ನಾನು ಕಲೆಕ್ಟ್ ಮಾಡ್ಕೊಳ್ಳೋಕೆ ಆಗಿಲ್ಲ, ಹೋಗೇ ಇರಲ್ಲ ಫಂಕ್ಷನ್ಗೆ, ಕಾರ್ಯಕ್ರಮಗಳಿಗೆ, ಎಷ್ಟೋ ಕಾರ್ಯಕ್ರಮ ಒತ್ತಡ ಅಷ್ಟೇ ಹಾಂ ಮರ್ಸುತ್ತೆ, ಹೋಗೋಕ್ಕೆ ಸಾಧ್ಯ ಆಗಿರೋದಿಲ್ಲ.
ಹಂಗೆ ಹೋಗಿ ಹೋಗಿ ಇಲ್ಲ. ಹೌದು ಹೌದು. ಇಲ್ಲಿನ ತಲ್ಲೀನತೆ ಅವನ್ನೆಲ್ಲ ಮರೆಸ್ಬಿಡುತ್ತೆ.
ಆಮೇಲೆ ಇದೆಲ್ಲ ಜನ ಇಲ್ಲಿ ಬರೋವಾಗ ಯಾರೂ ಸುಮ್ಮನೆ ಬರೋದಿಲ್ಲ, ಪ್ರೀತಿಯಿಂದ ಎಲ್ಲ ಅವರವರು ನನಗೆ ಬೇಕಾಗುವಂಥ, ನನಗೆ ಯಾವ ರೀತಿ ಬೇಕು ಆ ಥರ ನನ್ನನ್ನು ಇಷ್ಟಪಡುವಂಥ ಎಲ್ಲರೂ ಕೂಡ ಫೋಟೋಸ್ನೆಲ್ಲ ಮಾಡ್ಕೊಂಬರ್ತಾರೆ.
ಹೌದು ಹೌದು. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಅಯ್ಯೋ, ಓ, ಅದೆಲ್ಲ ಅವರು ಕೊಟ್ಟಿರೋದು ನಿಮಗೆ, ಅವ್ರ ಜೊತೆ ಬಂದು ಫೋಟೋ ತೆಗೆಸ್ಕೊಂಡಿರೋದು.
ಹೌದು ಹೌದು. ಇದು ಕೂಡ ಒಂದು ಮೊನ್ನೆ ಒಂದು ಅವಾರ್ಡ್ ಕೊಟ್ಟರು.
ಇದು ಹೆಮ್ಮೆಯ ಸುವರ್ಣ ಕನ್ನಡಿಗ, ಕರ್ನಾಟಕ ಪ್ರದೇಶ ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟದಿಂದ ಕೊಟ್ಟಿರೋದು.
ಹ್ಞೂ ಇದು ನನಗೆ ಸಂತೋಷ್ ಹೆಗ್ಡೆ ಸಾಹೇಬ್ರ ಕೈಯಲ್ಲಿ, ಹೌದು ಅವ್ರ ಕೈಯಲ್ಲಿ ಸಿಕ್ತು.
ಓ, ನ್ಯಾಯಾಧೀಶರು, ಓಹೋ, ಲೋಕಾಯುಕ್ತರು.
ಹಾಗಾಗಿ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ.
ಸತ್ಯ ಸತ್ಯ.
ಏನು ಇದಕ್ಕೆ ಏನು ಹೇಳ್ಬೇಕೋ ಗೊತ್ತಿಲ್ಲ. ಆಮೇಲೆ ಸಾಲು ಮರದ ತಿಮ್ಮಕ್ಕ ಅವರೊಂದು ಅವಾರ್ಡ್ ಸಿಕ್ತು ನನಗೆ.
ಇದು ಸಾಲು ಮರದ ತಿಮ್ಮಕ್ಕ ಅವರ ಸ್ಮರಣಾರ್ಥವಾಗಿ ಕೊಟ್ಟಿರ್ತಾರೆ.
ಹೌದು ಹೌದು ಹೌದು.
ಅವ್ರ ಫೌಂಡೇಶನ್ ಇದೆಯಾ?
ಅವ್ರು ಹಾಂ ಅವ್ರದ್ದು ಫೌಂಡೇಶನ್ ಇದೆ, ಬಟ್ ಉಮೇಶ್ ಅಣ್ಣ ಅಂತ ಅವರ ಹೌದು, ಅವ್ರ ಮಗ ಇದ್ದಾರೆ, ಅವ್ರ ಮಗ ಅವರು ವೃಕ್ಷ ಮಾತೆ, ಅದನ್ನು ಅವ್ರು ನಡ್ಕೊಂಡು ಹೋಗ್ತಾರೆ.
ಇಂಟರ್ನ್ಯಾಷನಲ್ ಫೌಂಡೇಶನ್. ಹಾಂ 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 ಹಾಂ, ವೃಕ್ಷಮಾತೆ.
ಆಮೇಲೆ ಇದನ್ನು ನಮಗೆ ನನ್ನ ಆರಾಧ್ಯ ದೈವ ಆಟೋ ರಾಜ ಅಪ್ಪಾಜಿ ಅವ್ರು ಕೊಟ್ಟಿದ್ದು.
ಗ್ರೇಟ್. ಓಹೋ, ಅವರು ಸೇಮ್ ನಿಮ್ಮದೇ ಕತೆ ಅವ್ರದ್ದು ಅಲ್ಲ?
ಅಯ್ಯಯ್ಯೋ, ಅಲ್ಲಲ್ಲ, ಅವ್ರದ್ದು ಅವರು ದೇವರು, ಅವರು ಪಾದದ ಕೆಳಗಡೆ ನಾವು ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ.
ಇವ್ರನ್ನೆಲ್ಲ ನಾನು ಶಿವಕುಮಾರ್ ಸ್ವಾಮೀಜಿಯವ್ರಿಗೆ ಹೋಲ್ಸೋಕ್ಕೆ ಇಷ್ಟಪಡ್ತೀನಿ.
ಓ ಹೋ ಹೋ.
ನಡೆದಾಡುವ ದೇವರು ಹೇಗೆ ಶಿವಕುಮಾರ್ ಸ್ವಾಮೀಜಿಯವರು ಇದ್ದಾರೋ, ಒಂದು ಪರ್ಸೆಂಟ್ ಇವರು ಕೂಡ ಆ ರೀತಿ ಆ ಸಾಲಕ್ಕೆ ಸೇರ್ತಾರೆ ನನ್ನ ಅಭಿಪ್ರಾಯದ ಪ್ರಕಾರ.
ಹಾಂ ಹಾಂ. ಹ್ಞೂ ಸರಿ. ಇದು ಸಾ ಮದರ್ ತೆರೇಸ್ ಅವರು, ಇದು ಅವರು ಆಟೋರಾಜ್.
ಆಟೋ ರಾಜ ಅವರು ನಮ್ಮ ಇವತ್ತಿನ ಏನಾದರೂ ಏಳಿಗೆಗೆ, ನಮ್ಮ ಏಳಿಗೆಗೆ
ಓಹೋ, ಈ ಕಾಲಕ್ಕೆ ಹೌದು.
ಶಕ್ತಿ
ಅವರೆಲ್ಲ ನಿಮಗೆ ಟಚ್ಚಲ್ಲಿ ಇದ್ದು ಮಾತಾಡ್ತಾ ಇರ್ತಾರೆ.
ಶಕ್ತಿ ಎವ್ರಿ ಡೇ ನಾನು ಏನೇ ಇದ್ದರೂ ಅವ್ರ ಹತ್ರನೇ ಡಿಸ್ಕಸ್ ಮಾಡೋದು.
ಓಕೆ ಓಕೆ
ನನ್ನನ್ನು ಯಾವುದೇ ತಪ್ಪು ಒಪ್ಪುಗಳಾದರೂ, ನನ್ನಿಂದ ಯಾವುದಾದ್ರೂ ಒಂದು ಶುಭ ಕಾರ್ಯಕ್ರಮಗಳು ಶುರು ಆಗಬೇಕಂದ್ರು ನಾನು ಅವ್ರ ಗಮನಕ್ಕೆ ತಂದು, ಅಪ್ಪಾಜಿ ನಾನು ಇದನ್ನು ಮಾಡ್ಬೋದಾ, ಇದು ಓಕೆನಾ?
ಓಕೆ ಓಕೆ ಹ್ಞೂ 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 ಗ್ರೇಟ್. ಸೊ ಇದು ನಿಮ್ಮ ಆಶ್ರಮದ ಉದ್ದೇಶವನ್ನು ತಿಳಿಸ್ಲಿಕ್ಕೆ ಕೈಗನ್ ಕೈಪಿಡಿ.
ಹಾಂ ಹಾಂ ಇಲ್ಲಿ ನನ್ನ ಒಂದಷ್ಟು ಜೀವನದ ಚರಿತ್ರೆ ಇದೆ.
ಓಹೋ ಹೋ ಹೋ ಓ, ಆಟೋ ರಾಜ ಇವರೇ ಮಹಾನುಭಾವರು.
ಇವರೇ.
ಸಂತೋಷ್. ಓಹೋ, ಎಲ್ಲ ಮಹನೀಯರು ಇಲ್ಲಿದ್ದಾರೆ.
ಹೌದು,
ಬಾಲಗಂಗಾಧರನಾಥ ಸ್ವಾಮೀಜಿಯವರು, ವೀರೇಂದ್ರ ಹೆಗ್ಗಡೆ ಅವರು, ಮದರ್ ತೆರೇಸಾ ಅವರು, ಸಾಲುಮರದ ತಿಮ್ಮಕ್ಕ ಅವರು, ಸುಧಾಮೂರ್ತಿ ಅವರು, ಪುನೀತ್ ರಾಜ್ಕುಮಾರ್ ಮಹಾನುಭಾವರು.
ಸುಧಾಮೂರ್ತಿ ಅಮ್ಮವ್ರನ್ನ ಭೇಟಿ ಆಗೋದಕ್ಕೆ ನಂಗೆ ಅವಕಾಶ ಸಿಕ್ಕಿಲ್ಲ. ಬಟ್ ಇಲ್ಲಿ ಹಾಕಿರೋ ಉದ್ದೇಶ ಏನಂದರೆ, ಅವರಂಥ ಮಹಾನ್ ದಾನಿಗಳು ಈ ಪ್ರಪಂಚದಲ್ಲಿ ನಾನು ನೋಡ್ದಂಗೆ ತುಂಬ ಕಮ್ಮಿ.
ಹಾಂ ಹಾಂ,
ಎಷ್ಟೋ ಬಡ ಬಗ್ಗರಿಗೆ ನೆರವಾಗಿದ್ದಾರೆ.
ಹೌದು ಹೌದು ಹೌದು.
ಸೊ ಹೌದು
ಸರಳತೆ. ಕೋಟಿ ಕೋಟಿ ಇದ್ದರೂ ಸೀರೆ ಉಟ್ಕೊಂಡು ಒಂದು ಕುಂಕುಮ ಇಟ್ಕೊಂಡು ಆಹಾರದ ಪ್ಯಾಕೆಟ್ಗಳನ್ನ ಕಟ್ತಾರೆ.
ಹೌದು, ಓಕೆ.
ಓ, ಇದು ಗ್ರೇಟ್ ಖಾಲಿ ಅವರು ಕೊಟ್ಟಿರ್ತಕ್ಕಂಥದ್ದು.
ಗ್ರೇಟ್ ಖಾಲಿ ಅವರು ಕೊಟ್ಟಿರೋದು. ನನಗಿಲ್ಲಿ ಇಡೋದಕ್ಕೆ ಸರಿಯಾದ ವ್ಯವಸ್ಥೆ ಚಿಕ್ಕದಿರೋದ್ರಿಂದ ಏನೋ ಚಿಕ್ಕದಾಗಿ ಇಟ್ಟಿದ್ದೀನಿ.
ಇರಲಿ ಇರಲಿ ಇರಲಿ. ನೋಡಿ, ಯಾರ್ಯಾರೋ ಕೋಟಿ ಹಣ ಅಂತ ಅಂದಾಜು ಮಾಡಿದರಂತೆ.
ಹಾಂ, ಕಮೆಂಟ್ ಹಾಕಿದ್ರು.
ಹಾಂ ಹಾಂ ಹಾಂ,
ಅದನ್ನು ನಾನು ಓಪನ್ ಆಗಿ ಹೇಳ್ತೀನಲ್ಲ, ಇದೇ ಒಂದು ಸೂಟ್ ಕೇಸ್ನ ಇಟ್ಕೊಂಬರೋದು ಒಂದು ವೀಡಿಯೋ ಹಾಕಿದ್ದೆ.
ಓಕೆ,
ಗ್ರೇಟ್ ಖಾಲಿ ಅವ್ರು ಕರೆದು ಕೊಟ್ಟವ್ರೆ ಅಂದರೆ ಒಂದು ಎರಡು ಮೂರು ಕೋಟಿ ದುಡ್ಡಿರುತ್ತೆ ಅಂತಲೇ ಹಾಕಿದ್ರು.
ಗ್ರೇಟಾಗೆ ಕೊಟ್ಟಿರ್ತಾರೆ ಅಂತ.
ಹಾಂ, ಒಂದೆರಡು ರಾಕೆಟು ಕೊಟ್ಟವ್ರೆ ನನಗೆ ಗೋಲ್ಡ್.
ಓಕೆ, ವೆರಿ ಗುಡ್. ನೋಡಿ, ಪ್ರಶಸ್ತಿಗಳ ತೂಕ ಹೆಚ್ಚಾಗೋದು ಎಂಥವರಿಂದ ಸಿಕ್ತು ಅನ್ನೋದು ಬಹಳ ಮುಖ್ಯ.
ಸಾರಿ, ಒಂದು ನಿಮಿಷ. A P J Abdul Kalam.
Abdul Kalam ಮಹಾನುಭಾವರು. ಓಹ್, ಇದು ರಾಕೆಟ್, ಕ್ಷಿಪಣಿ.
ಹೌದು ಹೌದು
ಅದ್ಭುತ ಅದ್ಭುತ. ಹಾಂ, ಇದು ಗ್ರೇಟ್ ಖಾಲಿ ಅವರು ಇವರ ಸೇವೆಯನ್ನು ಅಂದರೆ ಇದರ ಅರ್ಥ ಓ, ದೇಶದ ಮಟ್ಟದಲ್ಲೂ ಇದು ಗಮನಕ್ಕೆ ಬರ್ತಾ ಇದೆ ಅಂತ. ಯಾಕಂದರೆ ಖಾಲಿಯವರು ವಿಶ್ವಪ್ರಸಿದ್ಧ ರೆಸ್ಲರ್ ಅವರು, ಅವ್ರ ಗಮನಕ್ಕೆ ಬಂದಿದೆ ಅಂದರೆ ದೇಶದ ಗಮನಕ್ಕೆ ಬರ್ತಿದೆ ಅಂತ.
ಹೌದು ಹೌದು
ಬಟ್ ನಿಮ್ಮ ಉದ್ದೇಶ ದೇಶ ಗಮನಕ್ಕೆ ಬರೋದಲ್ಲ, ನಿಮ್ಮ ಕೆಲಸ ಮಾಡೋದು ತಾನೇ ತಾನಾಗಿ.
ಹೌದು ಹೌದು ಸರ್, ಹೌದು. ಅದು ಯಾವುದು ಬಯಸದೆ ಬಂದ ಭಾಗ್ಯ ಇದೆಲ್ಲ.
ಸತ್ಯ ಸತ್ಯ
ಇದು ಯಾವುದೋ ಆ್ಯಡ್ ಕೊಟ್ಟು ಅಥವಾ ಇದನ್ನು ತೆಗೆದು ನಮ್ಗೆ ಇದು ಬೇಕು ಅಂತ ಹೇಳಿ ಕೇಳಿ ಅಲ್ಲ, ಅವರು ಇದು ಕೊಡಬೇಕು ಅನ್ನೋ ಉದ್ದೇಶಕ್ಕೇ ಅವರು ಬೆಂಗಳೂರಿಗೆ ಅವರ ತಮ್ಮವ್ರನ್ನ ಕಳಿಸಿ, ಫ್ಲೈಟಿಂದ ಇಲ್ಲಿಗೆ ಕಳಿಸಿ, ಇಲ್ಲಿ ಎಲ್ಲ ಬಂದು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅದಾದ ಮೇಲೆ ನನಗೆ ಇದನ್ನು ಕೊಟ್ಟಿದ್ದು.
ಮಾಡಿರೋರಲ್ಲ, ಒಲಿದು ಬಂದಿರೋದು. ಹಾಂ, ಹ್ಞೂ ಹಾಂ, ಓಹೋ ಹೋ ಹೋ, ಹಾಂ,
ಈ ಇಲ್ಲಿಗೆ ಇದನ್ನು ಕೊಟ್ಟರೆ ಇದು ಅದ್ಭುತವಾದಂಥ ಕೆಲಸ ಯೋಗೇಶ್ ಅವ್ರದ್ದು ಅಂತ ಸ್ಫೂರ್ತಿ ಬರುತ್ತೆ ಅಂತ.
ನಿಮಗೊಂದು ಸ್ಫೂರ್ತಿ ಬರುತ್ತೆ ಅಂತ ಅವ್ರ ಯೋಚನೆ ಇರುತ್ತೆ.
ಇದೊಂದು ಸೊ ಒಂದು ಟೀ ಶರ್ಟ್.
ಅದೇನು ಬಟ್ಟೆ ಅದರೊಳಗಡೆ ಹಾಕ್ತಿದ್ದೀರಿ? ಅವರು ಕೊಟ್ಟಿದ್ದ, ಅವರೇ ಕೊಟ್ಟಿದ್ದ?
ಹೌದು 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 ಹೌದು
ಓಹ್ ಓ, ಮಿಸೈಲ್ ಮ್ಯಾನ್ ಅವಾರ್ಡ್ ಅಂತ ಅದು.
ಹೌದು.
ಓಕೆ, ಈ ಅವಾರ್ಡ್ ಹೆಸರು ಮಿಸೈಲ್ ಮ್ಯಾನ್ ಅವಾರ್ಡ್ ಅಂದರೆ ಅಬ್ದುಲ್ ಕಲಾಂ ಮಹಾನುಭಾವರ ಸ್ಮರಣಾರ್ಥವಾಗಿ ಕೊಟ್ಟಿರ್ತಕ್ಕಂಥದ್ದು.
ಸೊ ಇದೊಂದು ಅವಾರ್ಡ್, ಇದೊಂದು ಲಾಂಛನ ಇರೋ ವಿಡಿಯೋಸ್ ಇದು ಸಿಕ್ಕಿದ್ದು ನನಗೆ ಇನ್ನೂ ಒಂಥರ.
ಓ, ಇದು ಅವರು ಅವರೇ ಕೊಟ್ಟಿದ್ದ. ಅದ್ಭುತ ಅದ್ಭುತ.
ಮಿಸೈಲ್ ಮ್ಯಾನ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ಮೂರು, ಅದರದ್ದೇ ಇದ್ರ ಒಂದು ಸ್ಮರಣೆ ಕೊಡ್ತಾ.
ಹೌದು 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 ಹೌದು
ಓಕೆ, ಫಿಫ್ಟೀನ್ತ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ಹೌದು
ಓ, ಲಾಕ್ಡೌನ್ ಎಲ್ಲ ಮುಗ್ದಾದ್ಮೇಲೆ ಕೊಟ್ಟಿರೋದು.
ಹೌದು. ಹ್ಞೂ ಅಂದರೆ ಆ ಲಾಕ್ಡೌನ್ ಟೈಮಲ್ಲೂ ಅಷ್ಟು ಸೇವೆಯನ್ನು ಮಾಡಿ ಜೀವನ ಪಣ ಇಟ್ಟು.
ಅದ್ಭುತ ಅದ್ಭುತ ಮಾಡಿದ್ರಿ. ನಿಂತೇ ಇರಲಿಲ್ಲ ಅವಾಗ.
ಇಲ್ಲ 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 ಲಾಕ್ಡೌನ್ ಟೈಮಲ್ಲೇ ನಾನು ಕೆಲಸ ಮಾಡಿರೋದು ಜಾಸ್ತಿ.
ಆಗಲೇ ನೀವು ಜನಕ್ಕೂ ತಲುಪಿರೋದು ಹೆಚ್ಚು ನನ್ನ ಪ್ರಕಾರ.
ಓ ಹೌದು ಹೌದು ಹೌದು. ಆ ಕೆಲಸ ಮಾಡಿದ್ದೀವಿ, ಜನಕ್ಕೆ ತಲುಪಲಿ ಅನ್ನೋ ಉದ್ದೇಶಕ್ಕಲ್ಲ, ಮಾನವೀಯತೆಯಿಂದ.
ಯಾಕಂದರೆ ಮತ್ತೆ ಸೋ ಅವತ್ತು ಸೋಷಿಯಲ್ ಮೀಡಿಯಾ ಎಲ್ಲ ಮನೇಲಿ ಕೂತಿದ್ರು ಎಲ್ಲರಿಗೂ, ಅವಾಗ ಇನ್ನೂ ಅಷ್ಟಿರಲಿಲ್ಲ.
ಸೋಷಿಯಲ್ ಮೀಡಿಯಾ ಬಗ್ಗೆ ಅಷ್ಟು ಫೋಕಸ್ ಮಾಡಿಲ್ಲ, ಅಷ್ಟೇ ಕೆಲಸ ಮಾಡ್ತಿದ್ವಿ.
ಗ್ರೇಟ್.
ಬಟ್ ಅವತ್ತೇ ಸತ್ತೋಗಿದ್ರೆ ಜನ ಮರ್ತೋಗಿರೋರು ಬಹುಶಃ. ಭಗವಂತ ನಾವು ಮಾಡಿರೋ ಸೇವೆನ ಗುರುತಿಸಿ ಜೀವಂತವಾಗಿ ಉಳಿಸಿದ್ದಾನೆ.
ನಿಮಗೂ
ಸೊ ಅಲ್ಲ, ಕೋವಿಡ್ ಬಂದಿಲ್ಲ, ಅದೇ ಹೇಳ್ತಿರೋದು.
ಓ ಹೋ ಹೋ
ಅಷ್ಟು ಜನಗಳ ಮಧ್ಯದಲ್ಲಿ ಹೋರಾಡಿದ್ರೆ ನಮ್ಗೆ ಯಾವುದೇ ಕೋವಿಡ್ ಅನ್ನೋದು ಬಂದಿಲ್ಲ.
ಓ, ನೀವು ಫೀಲ್ಡ್ಗೆ ಇಳಿತಾ ಇದ್ರಿ.
Hundred percent.
ಓ ಅದ್ಭುತ. ಸೊ ಇದು ನಿಮ್ಮ ಒಟ್ಟಾರೆ ಆಫೀಸ್, ಚಿಕ್ಕದೇನಿಲ್ಲ ಸರ್.
ಚಿಕ್ಕದಾಗಿ ಕೂತ್ಕೊಳ್ಳೋದಕ್ಕೆ ಸಮಯ ಸಿಗಲ್ಲ ಇಲ್ಲಿ.
ನೋಡಿ, ಪ್ರಶಸ್ತಿಗಳು ಹೇಳ್ತಿದ್ದಾವೆ. ಓಂ ಓಂ ಬರೆಸಿದ್ದಾರೆ, ಧರ್ಮೋ ರಕ್ಷತಿ ರಕ್ಷಿತಃ.
ಆಮೇಲೆ ನೀವು ಗಮನಿಸ್ಬೋದು, ಇಲ್ಲಿ ಎಲ್ಲ ಸಾಧಕರು ಇದ್ದಾರೆ
ನೋಡಿ, ಈ ಕಾಲದ ನಮ್ಮ ಜೀವಿತಾವಧಿಯ ಕಾಲದಿಂದ ಹಿಡಿದು ಬಹಳ ಪ್ರಾಚೀನ ಕಾಲದವರೆಗೂ, ಬುದ್ಧ ಮಹಾನುಭಾವರಿಂದ ಹಿಡಿದು ಬಸವಣ್ಣನವರಿಂದ ಹಿಡಿದು ಅಂಬೇಡ್ಕರ್ ಅವರಿಂದ ಹಿಡಿದು ಸಿದ್ಧ ಸಿದ್ದೇಶ್ವರ ಸ್ವಾಮೀಜಿಗಳು ನಮ್ಮ ಜೀವಿತಾವಧಿಯವರು, ವಿಶ್ವೇಶ್ವರಯ್ಯನವರು ಎಲ್ಲ ನೋಡಿ.
ನೋಡಿ.
ಇವರು ಜ ಮಂಜಮ್ಮ ಅವರು, ಎಲ್ಲ ಮಹನೀಯರು.
ಇವರು ನಮ್ಮ ಜೋಗತಿ ಮಂಜಮ್ಮ ಅವರು, ಅವರು ಕಿತ್ಲೆಹಣ್ಣು ಮಾರಿ ಸ್ಕೂಲ್ ಕಟ್ಕೊಟ್ಟಂಥವ್ರು,
ಸ್ಕೂಲ್ ಅರಳೆ ಅರೆಕಳ ಅಜ್ಜ ಅಂತ ಏನೋ ಬರ್ತದೆ ಅವರು ಹೋದರು.
ಆ ಅಜ್ಜ ಅವರು. ಆಮೇಲೆ ವೀರ ಯೋಧರು ಯೋಧರು ಇನ್ನು
ನೋಡಿ, ಒಬ್ಬ ಸ್ಫೂರ್ತಿಯುತವಾಗಿ ನಾನು ಬೆಳಿಬೇಕು ಅಂದರೆ ನನ್ನ ಹಿಂದೆ ಸ್ಫೂರ್ತಿಯುತ ವ್ಯಕ್ತಿತ್ವಗಳನ್ನೇ ಜೋಡಿಸ್ಕೊಂಡಿರಬೇಕು.
ಹೌದು
ನೀವು ತುಂಬ ಕೆಳಮಟ್ಟದ ಯೋಚನೆ ಉಳ್ಳವರನ್ನು ಆದರ್ಶವಾಗಿ ಇಟ್ಕೊಂಡು ದೊಡ್ಡ ಮಟ್ಟಕ್ಕೆ ಬೆಳೆಯೋಕ್ಕಾಗಲ್ಲ.
ಹೌದು
ಸೊ ನೀವು ಬೆಳಗ್ಗೆ ಎದ್ರೆ ಇದನ್ನೇ ನೋಡ್ತೀರಾ ಅಂದಾಗ, ಯಾಕಂದರೆ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರೋನು ತನ್ನ ರೂಮಲ್ಲಿ ಒಂದು ಸ್ಟೆಥೋಸ್ಕೋಪ್ ಇಟ್ಕೊಂಡಿರೋನಂತೆ.
ಹಾಂ
ಅದು ನೋಡಿದಾಗಲೆಲ್ಲ ನಾನು ಡಾಕ್ಟರ್ ಆಗಬೇಕು ಅನ್ನೋ ಕನಸು ಜಾಗೃತಗೊಳ್ತಿತ್ತಂತೆ. ಹಾಗೆ ನಾವು ಮನೇಲಿ ಏನೇನು ಇಟ್ಕೊಂಡಿದ್ದೀವಿ ಅನ್ನೋದು ನಾವೇನಾಗ್ತೀವಿ ಅನ್ನೋದು ನಿರ್ಧಾರ ಮಾಡುತ್ತಂತೆ ಅಲ್ವೇ?
ನಿರ್ಧಾರ ಮಾಡುತ್ತೆ. ಹೌದು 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 ಹೌದು.
ಭಾಳ ಅದ್ಭುತ.
ಏಯ್ ನೋಡಿ, ನಾನು ಏನು ಸ್ಟೋರಿ ಹೇಳಿದ್ನಲ್ಲ ಅಲ್ಲಿ, ಇದೇ ಸ್ಟೋರಿ ಅದು.
ಇವರೇನಾ
ನೋಡಿ, ಯಾವಾಗ ಬಂದ್ರಿ? ಯಾಕೆ ಬಂದ್ರಿ?
ಇಲ್ಲ, ಮದುವೆ ಕರ್ಸ್ಕೊಂಡು ಹೋದ್ರು, ಮದುವೆ ಕರ್ಸ್ಕೊಂಡು ಹೋದ್ರು ನಮಗೆ.
ಹಾಂ, ಮದುವೆ ಕರೆಸ್ಕೊಂಡ್ರು.
ಕರ್ಸ್ಕೊಂಡು ಏನಂದ್ರೆ ಹೆಸ್ರು ಐತಲ್ಲ, ಹೆಸ್ರಿಂದ ಅದು ಬೇಕಾಯ್ತು ಅವ್ರಿಗೆ, ಆ ಕೆಲಸ ಆಯ್ತು ಅವ್ರಿಗೆ.
ಹಾಂ ಹಾಂ ಹಾಂ
ಹಂಗಾಗಿ ಆಮೇಲೆ ನಿಮ್ಮ ಮಗಳು ಬಂದು ಗಂಡನ ಹೋದ್ಲು, ನಮಗೆ ಹಂಗೆ ಈಚೆ ಕಳಿಸ್ಬಿಟ್ರು.
ಹಾಂ ಹಾಂ ನಿನಗೆ ನಿಮಗೆ ನಾನು ಮುಂಚೆ ಏನು ಹೇಳಿದ್ದೆ?
ಹೇಳಿದ್ರಿ ಹಿಂಗಾಯ್ತು ಅಂತ ಗೊತ್ತಿಲ್ಲ ನನಗೆ.
ಈಗ ನಾನೇನಾದರೂ ಈ ಸ್ಟೋರಿನ ಕ್ರಿಯೇಟ್ ಮಾಡಿದ್ದ? ಇವ್ರು ಬಂದಿರೋ ವಿಚಾರನೇ ನನಗೆ ಗೊತ್ತಿಲ್ಲ.
ನೋಡಿ ಅಲ್ಲಿ ಹೇಳಿದ್ರು.
ಇಲ್ಲಿಗೆ ಇಲ್ಲಿ ಬಂದಿರೋ ವಿಚಾರನೂ ಗೊತ್ತಿಲ್ಲ.
ಹ್ಞೂ
ಆಲ್ರೆಡಿ ಬಂದು ಸ್ನಾನ ಮಾಡಿ ಚಡ್ಡಿನೂ ಹಾಕೊಂಬಿಟ್ಟವ್ರೆ.
ಹಾಂ, ಇದು ಆಶ್ರಮ ಡ್ರೆಸ್ ಕೋಡ ಇದು.
ಹಾಂ, ಆಶ್ರಮದ ಡ್ರೆಸ್ ಕೊಡು. ಈಗ ನಾನು ಇವ್ರನ್ನ ಕುತ್ತಿಗೆ ತಳ್ಳೋಕ್ಕಾಗುತ್ತಾ?
ಅಯ್ಯೋ ಅಯ್ಯೋ ಅಯ್ಯೋ, ಮಗ ಕರ್ಕೊಂಡು ಹೋಗಿದ್ರ ನಿಮ್ಮನ್ನ?
ಹ್ಞೂ, ಅಲ್ಲ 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 ನೋಡ್ತೀವಿ, ಎಲ್ಲ ನೋಡ್ತೀವಿ. ನಮಗೆ ಒಂದು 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 ಆಸೆ ಇರ್ತದೆ.
ಹಾಂ ಹಾಂ ಹಾಂ
ನಾವು ಮಾಡಿದೆ ಹೋದೋ, ಅಲ್ಲೂ ಈ ಮಗಳು ಮದುವೆ ಆಯಿತು, ಮದುವೆ ಎಲ್ಲ ಆಯಿತು. ಆಮೇಲೆ ಮಗಳು ಗಂಡನ ಮನೆಗೆ ಹೋದ್ಲು.
ಹಾಂ,
ಆಮೇಲೆ ತಾಯಿ ಮಗ ಸೇರ್ಕೊಂಡು ಇವನಿಂದ ಹೋಗಿ ಇನ್ನೇನು ಲಾಭ ಆಯ್ತು ನಮಗೆ, ಕಳ್ಸ್ಬಿಟ್ಟು ಈಚೆ.
ಆಚೆ ಕಳಿಸಿದ್ರ?
ನನಗೆ ಹದಿನೈದು ದಿವಸ ಈಚೆ ಇದೆ, ಹದಿನೈದು ದಿವಸ ಈಚೆ ಇದೆ.
ಎಷ್ಟು ದಿನ? ಹಾಂ.
ಈ ಮಳೆ ಚಳಿ ಚಳಿ ಗೀರ್ಗಾಯ್ತಾ ಇಲ್ಲ. ಹಂಗೂ ನಾನು ಇದ್ದರೆ ಇಲ್ಲೇ ಇರಬೇಕು, ಇಲ್ಲ ಸಾಯಬೇಕು, ಎರಡರಲ್ಲಿ ಒಂದು ಆಪ್ಷನ್ನು.
ಓ ಓ ಹೋ.
ಇವಾಗ ಇಲ್ಲಿ ಜಾಗ ಇಲ್ವಲ್ಲ, ನೀವು ನಮ್ಮ ಮಾತು ಕೇಳದೆ ಹೋಗಿದ್ರಲ್ಲ,
ಅಲ್ಲ, ನಿಮ್ಮ ಮಾತು ಕೇಳ್ಕೊಂಡಿಲ್ವಾ?
ಏನಂತ ಕೇಳ್ಕೊಂಡು ಹೋಗಿದ್ರಿ?
ಅಲ್ಲ, ನಾನು ನಿಮ್ಮ ಮದುವೆ ಕೈತಾಗ ಹೋಗ್ತೀನಿ ಅಂದೆ.
ನಾನು ಹೋಗಿ ಮತ್ತೆ ಬರಬೇಡಿ, ಮಗ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ವಿಡಿಯೋ ಮಾಡಿಬಿಟ್ಟೆ ತಾನೇ ಕಳಿಸಿದ್ದು.
ಅಲ್ಲ ಹೇಳಿದ್ರೆ ಅಲ್ಲಿ ನೋಡ್ರಿ ಅವರು ಇವ ಇವ ಹಂಗೆ ಮಾಡಿ ಏನಣ್ಣ ಮಾಡ್ತೀರ?
ಹ್ಞೂ ನಾನು ನಿಮಗೆ ಮುಂಚೆನೇ ಹೇಳಿದ್ನಲ್ಲ, ಇದೆಲ್ಲ ಹೋಗ್ಬಾರ್ದು, ನೀವು ಸುಮ್ಮನೆ ಅವ್ರು ಏನೋ ಮಾಡ್ತಿದ್ದಾರೆ ಅಂತ ಹೇಳಿದೆ ತಾನೇ. ಹ್ಞೂ
ಮಗಳಾದರೂ ನಿಮ್ಮನ್ನು
ಅವ್ರು ಗಂಡು ಮನೇಲಿದ್ದಾರೆ ಅವರು.
ಅಲ್ಲ ಆಯಿತು, ಅಯ್ಯೋ ನಮ್ಮಪ್ಪ ಅಂತ ಆ ಭಾವನೆ ಇಲ್ವಾ ಅವ್ರಿಗೆ?
ಅವ್ರಿಗೈತೆ, ಅವ್ರು ಬಂದು ಹಾವೇರಿ ಇರೋದು, ಹಾವೇರಿ.
ಓ,
ಅವ್ರದ್ದೇನು ನಡ್ಸಿ ಇವಾಗ ಏನು ಅವ್ರ ಮೇಲೆ ಅವ್ರು ನೋಡ್ಕೋತಾರೆ, ಇವ್ರ ಮೇಲೆ ಅವ್ರು ನೋಡ್ಕೋತಾರೆ.
ಸೊಸೆ, ಹೆಂಡತಿ, ಮಗ ಯಾರಿಗೂ ಇಲ್ಲ ನಿಮ್ಮ ಬಗ್ಗೆ ಬ ಇಟ್ಕೊಳ್ಬೇಕು ಅನ್ನೋ ಭಾವ.
ಇಲ್ಲ, ಸೊಸೆ ಇಲ್ಲ, ಇವಾಗ ತಾಯಿನ ಮಗ ಇರೋದು.
ತಾಯಿ ಮಗ ನೋಡಿ, ಅವ್ರು ಹೋಗ್ಬೇಕಾದ್ರೆ ಹೇಳಿದ್ರಂತೆ ಪಾಪ. ಹ್ಞೂ ಆಯಿತು ನೋಡಿ, ಅವ್ರು ನೀವು ಇನ್ನೂ ಮೂರು ಸಲ ಬಂದರೂ ಸೇರಿಸೋ ದೊಡ್ಡ ಗುಣ ಇದೆ, ಬಟ್ ಅವ್ರ ಮಾತು ಕೇಳಿ. ಅವರೇ ಮಗ, ಅವರೇ ಎಲ್ಲ ಈಗ.
ಇನ್ನೊಂದು ಏನಾಗುತ್ತೆ ಗೊತ್ತಣ್ಣ, ಎಷ್ಟೋ ಜನ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಮೈ ತುಂಬ ಬಟ್ಟೆ ಹಾಕಂತಾರೆ, ಹೊರಗಡೆ ಹೋಗಿ ಏನಂತಾರೆ ಗೊತ್ತಾ, ಚೆನ್ನಾಗಿ ನೋಡ್ಕೊಂಡಿಲ್ಲ, ಊಟ ಕೊಟ್ಟಿಲ್ಲ, ಬಟ್ಟೆ ಕೊಟ್ಟಿಲ್ಲ.
ಹಾಂ ಹ್ಞೂ ಹ್ಞೂ ಹೌದಾ?
ಹಾಂ, ತುಂಬ ಏ ಅಯ್ಯೋ ಇನ್ನೂ ಭಯಂಕರವಾಗಿ ಹೇಳೋರು ನಾನು ಕೇಳ್ಬಿಟ್ಟಿದ್ದೀನಿ.
ಹಂಗೆ ಹೇಳೋರು ಇದ್ದಾರಾ?
ಹಾಂ
ಯಾವಜ್ಜಿ?
ಹಾಂ ಈಗ ನೋಡಿ, ಮಧ್ಯಾಹ್ನ ಊಟ ಆಗಿದೆ, ಅಜ್ಜನ್ ಕೇಳಿ ಊಟನೇ ಯಾವ ಮುಂಡೆ ಮಕ್ಳು ಊಟನೇ ಮುಂಡೆ ಮಕ್ಳು ಊಟನೇ ಕೊಟ್ಟಿಲ್ಲ, ನಿಮ್ಗೇನು ಅನ್ಸುತ್ತೆ?
ಅಲ್ಲ ಪಾಪ, ಅಯ್ಯೋ ಇರ್ಬೋದೇನೋ.
ಏನು ಸುಮ್ಮನೆ ಏನಪ್ಪ ಇವ್ರು ಆಶ್ರಮ ಅಜ್ಜಿ ಊಟನೇ ಕೊಟ್ಟಿಲ್ಲ.
ನಿಜ, ಇರೋರೇ ಹಂಗೆ ಹೇಳ್ದವ್ರೆ ಅಂದಾಗ ಆಗಿನ್ನೂ ಅತಿಥಿಗಳಾಗಿ ಬಂದಿರೋ ನಮಗೆ ಅನ್ಸೋದು ಸಹಜ.
ಹಾಂ, ಏನನ್ಸ ಅನ್ಸುತ್ತೆ? ಇಲ್ಲ, ಏನು ಮಾಡೋಕ್ಕಲ್ಲ, ಇಲ್ಲಿರುವಂಥ ಮನಸ್ಸುಗಳು ಹಂಗೆ. ಅವ್ರಿಗೆ ಇವಾಗ ಎಲ್ಲಿದ್ದೀವಿ ಅನ್ನೋ ಪರಿಜ್ಞಾನನೂ ಇಲ್ಲ. ನೋಡಿ, ಅಲ್ಲಿ ಗುರುಗಳಿದ್ದಾರೆ, ಆ ಗುರುಗಳ ಮೇಲೆ ನಮ್ಗೆ ಎಷ್ಟು ಭಯ ಭಕ್ತಿ ಇದೆ, ಆದರೆ ಆ ವ್ಯಕ್ತಿ ಹೆಂಗೆ ಮಲಗಿದ್ದಾರೆ ಅಲ್ಲಿ ನಾವು ಹೇಳ್ತಿರೋದು, ಅವರ ಮನಸ್ಥಿತಿ ಇರೋದು ಹಾಗೆ.
ಗೊತ್ತ, ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು. ಖಂಡಿತ ಖಂಡಿತ. ಪಾಪ ಅವರು ಏನು ಸ್ವಲ್ಪ ಇದರ ಅಯ್ಯೋ ನೋಡಿ, ನಿಜ ನಿಜ ನಿಜ.
ಅದನ್ನು ನಾವು ಅರ್ಥ ಹಾಂ ಅಪ್ಸೆಟೆಡ್ ಮೆಂಟಲಿ ಪೇಷಂಟ್ಸ್ ಏನು ಮಾಡೋಕ್ಕಾಗತ್ತೆ? ನಲವತ್ತು ಜನ ಮೆಂಟಲಿ ಅಪ್ಸೆಟೆಡ್ ಪೇಷಂಟ್ಸ್ ಇದ್ದಾರೆ. ಮಾತಾಡ್ತೀನಿ ನಿಮ್ಮ ಹತ್ರ.
ಹಾಂ
ಅತ್ ದೇವರು ಪ್ರತಿಯೊಬ್ಬರಿಗೂ ಅನ್ನ ತಿನ್ನೋಕೆ ಒಂದು ಅವಕಾಶ ಮಾಡಿಕೊಡ್ತಾನಂತೆ. ಆ ಅವಕಾಶನ ಕಾಲಲ್ಲಿ ಒದ್ದೋದ್ರೆ ದೇವರು ಮತ್ತೆ ಕೈ ಹಿಡಿಯೋದಕ್ಕೆ ಬರಲ್ಲ. ಯಾಕಂದರೆ ಪ್ರತಿಯೊಬ್ಬರ ಯೋಗ್ಯತೆಯನ್ನು ಒಂದೇ ಸತಿ ದೇವ್ರು ಚೆಕ್ ಮಾಡೋದು, ಪದೇ ಪದೇ ಚೆಕ್ ಮಾಡೋದಕ್ಕೆ ದೇವ್ರಿಗೆ ಟೈಮ್ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಯಾಕಂದರೆ ದೇವ್ರಿಗೆ ನಾವು ಒಬ್ಬರೇ ಅಲ್ಲ, ಎಲ್ಲರನ್ನೂ ನೋಡಬೇಕಾಗತ್ತೆ.
ಸತ್ಯ ಸತ್ಯ, ನಿಜ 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 ನಿಜ. ಹೌದು ಹೌದು.
ಈ ಮಾತನ್ನ ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಅರ್ಥ ಆಗಲಿ, ಅರ್ಥ ಮಾಡ್ಕೊಳ್ಳಿ ಅಂತ.
ಈಗ ಮಗ ಮತ್ತೆ ಬರ್ದು ಕರೆದ್ರೆ ಹೋಯ್ತೀರಾ ನೀವು?
ಅಲ್ಲ, ಹೆಂಡತಿ ಮಗ ನನಗೆ ಯಾರು ಇವಾಗ ಎಲ್ಲ ಸತ್ತೋಗ್ಬಿಟ್ಟು ನನಗೆ ನನ್ನ ಸಂಬಂಧ ಇಲ್ಲ.
ಆಯಿತು, ಒಳ್ಳೇದಾಗ್ಲಪ್ಪ.